ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಬಾಳೆಹಣ್ಣಿನ ಪಡ್ಡು ರೆಸಿಪಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹತ್ತರಿಂದ ಹನ್ನೆರಡು ಬಾಳೆಹಣ್ಣನ್ನ ತಗೊಂಡಿದ್ದೀವಿ. ಆದಷ್ಟು ಹಣ್ಣಾಗಿರುವಂತಹ ಬಾಳೆಹಣ್ಣನ್ನ ತಗೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಬೆಲ್ಲವನ್ನು ಕೂಡ ತಗೊಂಡಿದ್ದೀವಿ. ಈಗ ಬಾಳೆಹಣ್ಣನ್ನ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಇದನ್ನ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಿದ್ದೀವಿ ಇದಕ್ಕೆ. ಇದನ್ನ ನಾವು ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ತುಂಬಾ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಂಡಿದೀವಿ. ಈಗ ಅದಕ್ಕೆ ನಾವು ಗೋಧಿ ಹಿಟ್ಟನ್ನ ಸೇರಿಸ್ಕೊಳ್ತಿದೀವಿ. ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗೋಧಿ ಹಿಟ್ಟು ಮತ್ತು ಬಾಳೆಹಣ್ಣಿನ ಪೇಸ್ಟ್ ಏನಿದೆಯೋ ಅದು ಚೆನ್ನಾಗಿ ಹೊಂದ್ಕೋಬೇಕಾಗತ್ತೆ. ನೆಕ್ಸ್ಟ್ ಎಷ್ಟು ಉಪ್ಪು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಿದೀವಿ. ಹಾಗೆ ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಪಡ್ಡುಗೆ ಯಾವ ಕನ್ಸಿಸ್ಟೆನ್ಸಿ ಬೇಕಾಗುತ್ತೋ ಆ ರೀತಿ ಗಂಟುಗಳಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಸ್ಮೂತ್ ಆಗಿ ಮಾಡ್ಕೊಳ್ಳಿ, ಆವಾಗ ಪಡ್ಡು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಸ್ಮೂತ್ ಆಗಿ ಬಂದಿದೆ. ಈ ಕನ್ಸಿಸ್ಟೆನ್ಸಿಯಲ್ಲೇ ಮಾಡ್ಕೊಂಡ್ರೆ ಪಡ್ಡುಗೆ ಚೆನ್ನಾಗಿರುತ್ತೆ. ಇದನ್ನ ಒಂದು ಅರ್ಧ ಗಂಟೆ ಹಾಗೆ ನೆನೆಯೋಕೆ ಬಿಡ್ಬೇಕಾಗತ್ತೆ. ನೋಡಿ, ಈಗ ನೆನೆಯೋಕೆ ಬಿಟ್ಟಿದ್ವಿ ನಾವು ಅರ್ಧ ಗಂಟೆ. ಈಗ ಒಂದೊಂದಾಗಿ ಪಡ್ಡುನ ಹಾಕೊಳ್ತಿದೀವಿ. ಫಸ್ಟ್ ನಾವಿಲ್ಲಿ ಪಡ್ಡು ಪಾತ್ರೆನ ತಗೊಂಡಿದೀವಿ. ಅದಕ್ಕೆ ತುಪ್ಪವನ್ನ ಹಾಕೊಳ್ತಿದೀವಿ. ತುಪ್ಪ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಎಣ್ಣೆಯನ್ನು ಕೂಡ ಬಳಸ್ಬೋದು. ಈಗ ಒಂದೊಂದಾಗಿ ಪಡ್ಡುವನ್ನ ಹಾಕೊಳ್ತಿದೀವಿ. ತುಂಬಾ ಚೆನ್ನಾಗಿರುತ್ತೆ ಬಾಳೆಹಣ್ಣಿನ ಪಡ್ಡು. ಹಾಗೆ ಬ್ರೇಕ್ಫಾಸ್ಟ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಾಫ್ಟ್ ಆಗಿ ಟೇಸ್ಟಿಯಾಗಿ ಇರುತ್ತೆ. ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದೊಂದಾಗಿ ನಾವು ಹಿಟ್ಟನ್ನ ಏನು ತಯಾರಿಸಿ ಇಟ್ಕೊಂಡಿದ್ವೋ ಅದನ್ನ ಈ ಪಡ್ಡು ಪಾತ್ರೆಗೆ ಹಾಕೊಳ್ತಿದ್ದೇವೆ.
ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಅದನ್ನ ತಿರುವಾಕಿ ನೋಡಿ, ಆಲ್ಮೋಸ್ಟ್ ಒಂದ್ ಕಡೆ ಬೆಂದಿದೆ. ಸೊ ನಾವಿದನ್ನ ತಿರುವಾಕ್ತಿದೀವಿ. ಸಾಫ್ಟ್ ಆಗಿ ಬರುತ್ತೆ ಬಾಳೆಹಣ್ಣಿನ ಪಡ್ಡು. ಹಾಗೆ ನೋಡಿ, ನೀವೇ ನೋಡ್ತಿದ್ದೀರಾ, ಬ್ರೌನ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಇರುತ್ತೆ. ಈ ರೀತಿ ಒಂದೊಂದಾಗಿ ನಾವು ಪಡ್ಡುವನ್ನ ತಿರುವಾಕೋತಿದ್ದೀವಿ. ಎರಡು ಕಡೆಯನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈಗ ನಾವು ತಿರುವಾಕೊಂಡಿದ್ದೀವಿ. ನೆಕ್ಸ್ಟ್ ಇದನ್ನ ಒಂದು ನಾಲ್ಕು ನಿಮಿಷ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಬೇಕಲ್ವಾ? ಚೆನ್ನಾಗಿ ಬೆಂದ್ರೆ ಟೇಸ್ಟಿಯಾದ ಬಾಳೆಹಣ್ಣಿನ ಪಡ್ಡು ರೆಸಿಪಿ ರೆಡಿ ಆಗಿದೆ. ತುಂಬಾ ಈಸಿಯಾದ ರೆಸಿಪಿ ಅಲ್ವಾ? ಹಾಗೆ ಬೇಗ ಮಾಡ್ಕೋಬಹುದು. ಬ್ರೇಕ್ಫಾಸ್ಟ್ಗೆ ಕ್ವಿಕ್ ಆಗಿ ಏನಾದ್ರೂ ಟೇಸ್ಟಿಯಾಗಿ ಬೇಕು, ಹಾಗೆ ತುಂಬಾ ಎನರ್ಜಿ ಇರುವಂತಹ ಫುಡ್ ಬೇಕು ಅಂದಾಗ ಬಾಳೆಹಣ್ಣನ್ನ ಈ ರೀತಿ ಮಾಡ್ಕೋಬಹುದು. ಹಾಗೆ ಬಾಳೆಹಣ್ಣು ಹಾಗೆ ಇದ್ದು ಹಣ್ಣಾಗ್ತಿದೆ ಅಂದ್ರೆ ಈ ರೀತಿ ಮಾಡ್ಕೊಂಡ್ರೆ ಬಾಳೆಹಣ್ಣು ಕೂಡ ವೇಸ್ಟ್ ಆಗಲ್ಲ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.